ಚುನನಿ, ಯಾಕೆ ಹಂಗ್ಬೇಕಂತ ಇದ್ಯಾ? ಲೇ ಸರಸ್ವತಿ, ನಿಮ್ಮ ಅಪ್ಪನ ಎತ್ತೋದ್ನೆ? ನಮ್ಮ ಅಪ್ಪನ ಹೋಗ ಮಕ್ಕಂದವಳೆ. ಯಾಕ ಕೂಗೆ ಸರಸ್ವತಿ, ನಿಮ್ಮ ಅಪ್ಪನ ಹತ್ರ ಮಾತಾಡ್ಬೇಕು. ಅಯ್ಯ, ಎಂದ ತಡಲ್ಲ ಗಂಧ ತಡ ಹತ್ರ ಮಾತಾಡೋದು. ನಿಂಗೇನ್ ಬುದ್ಧಿ ಇಲ್ಲ? ಆ, ನಿಂಗೂ ಬುದ್ಧಿ ಇಲ್ಲ, ನಿಮ್ಮ ಅಮ್ಮನವಳಲ್ಲ ದಯಮ್ಮನ ಆಯಮ್ಮನ್ಗೂ ಬುದ್ಧಿ ಇಲ್ಲ. ಅವತ್ ನೋಡಿದ್ರೆ ನಿಮ್ಮ ಅಮ್ಮನೂ ಪತಳಪ್ಪನ ಇಬ್ಬರು ಮಾತಾಡ್ತಾ ಇದ್ರು. ಇವಾಗ ನೀನ್ ನಮ್ಮ ಅಪ್ಪನ ಜೊತೆಗೆ ಮಾತಾಡ್ಕೊಂಡ್ ಬಂದಿದ್ಯಾ? ಹೋಗು, ಮಾತಾಡ್ಬೇಡ ನೀನು ನಮ್ಮ ಅಪ್ಪನ ಹತ್ರ. ಮನ್ಕೋಗು, ಹೋಗ್ ಮನೆಕ. ಶಾನ್ ಬೋಗ್ರೆ, ಶಾನ್ ಬೋಗ್ರೆ. ಅದಕ್ಕೆ ನಮ್ಮನೆ ಬಕ್ಲಾಗ ಬಂದು ಹಿಂಗ್ ಬಡ್ಕೊಂತ ಇದೆಯಾ? ನಾನು ಶಾನ್ ಬೋಗ್ರ ಹತ್ರ ಮಾತಾಡ್ಬೇಕು, ಅದಕ್ಕೆ ಬಂದಿರೋದು. ನಾನು ಅವಾಗಿನ ಹೇಳಿಲ್ಲ ಮಾತಾಕೋದು ಅಂತ. ನಮ್ಮ ಅಮ್ಮನ ಹತ್ರನೇ ಹೇಳು, ಯಾವ್ದೇನು ಹೇಳ್ಬೇಕು ಹೇಳು. ಏನೇ ಸುನಂದಿ, ಏನೇನು ಬೇಕಾಗಿತ್ತೇನೆ? ಬೆಲ್ಲ ಉಪ್ಪಿನಕಾಯಿ ಏನನ? ಶಾನ್ ಬೋಗ್ರ ಹತ್ರ ಮಾತಾಡ್ಬೇಕಮ್ಮ. ಶಾನ್ ಬೋಗ್ರ ಕೂಗು. ಏನ್ ಮಾತಾಡ್ಬೇಕು ನಮ್ಮ ಹತ್ರ ಮಾತಾಡೆ. ಓ, ನೀ ಜಯಮ್ಮನ ಮಗಳಲ್ಲ? ಹ್ಞೂ, ನಾನು ಜಯಮ್ಮನ ಮಗಳೇ. ಏನ್ ಸುನಂದಕ್ಕ, ನಮ್ಮನೆಗಂತ ಬಂದ್ಬಿಟ್ಟಿದ್ಯಾ? ಸಾವಿತ್ರಿ, ನಿಮ್ಮ ಮಾವನ್ ಕೂಡ ಮಾತಾಡ್ಬೇಕಾಗಿತ್ತು. ಎಲ್ಲ ಸಾವಿತ್ರಿ ನಿಮ್ಮ ಮಾವನು? ಇಲ್ಲ ಇಲ್ಲ, ಎತ್ತ ಹೋಗೋಣ, ಪೇಟಕ್ಕೆತ್ತ. ಏನ್ ಮಾತಾಡ್ಬೇಕು ಮಾತಾಡು. ಓ, ಇವಳು ಹೇಳ್ದಂಗೆ ಬಂದೇ ಬಿಟ್ಟವಳೆ ಮನೆ ಹತ್ರಕ್ಕ. ಅಯ್ಯೋ, ಎಂತ ಕೆಲಸ ಆಗೋಯ್ತು. ಹ್ಞೂ, ನಿಮ್ ದೊಡ್ಡವನ ಅವನಲ್ಲ? ಹ್ಞೂ, ದೊಡ್ಡವನು ಅವನೇ, ಅವನೇ ದೊಡ್ಡವನು. ಏನ್ ಮಾಡೋನು ನಿಂಕ? ನಿಂಗೂ ಹಿತ ಆಗ್ಬಿಟ್ನಾ? ಅಯ್ಯೋ ಮೊನ್ನೆ ನಂಕ, ಆಮೇಲೆ ನಮ್ ತಿತ್ತಣ್ಣಂಕ ಎಲ್ಲ ಹಿತ ಆಗ್ಬಿಟ್ಟವಳಮ್ಮ. ನಿಂಗೂ ಆಗ್ಬಿಟ್ನಾ ಹಿತ? ಹಾ, ಅವನ ಆತನ ಬಿಡು, ಅವ್ನ್ ತಿಳಿಲ್ಲ, ಅವನು ತೆತ್ತಣ ಅವನು. ಅವನನ್ನ ಯಾತ ನಿನ್ನ ಮಾತಾತಕೋಯ್ತು? ಹಿತ ಆಗ್ಬಿಟ್ನಾ? ಅಯ್ಯೋ, ತತ್ತ ಇಲ್ಲ, ಬರ್ತಿದ್ಯಾ ನೀನು? ಐ ಪ್ರಸಾದ್, ಬಾಮಿಸ್ಕೊಂಡಿದ್ಯಾ? ಅದೇನು ಹೇಳಿ ಅವಳ. ಏನಾಯ್ತಾಳ ಅವಳ? ಏನಾಯ್ತಾಳ ಹೇಳ? ವಿತ ಹಾಕವನ, ಅದಕ್ಕೆ ಬಂದು ಎತ್ತವಳ ಅವಳು. ಅವತ್ ನಮ್ ಕಾತಿಲ್ಲ ವಿತ, ನಂಕ ಅಂತ ಹಂಗೆ ಮಾರಿರೋದು ಅವನು. ಅವ್ನು ದೊಡ್ಡ ಕಲ್ಲು ನನ್ನ ಮಗನ ಅವನು, ತಡೀಲ್ಲ ಅವನು.
ಓ, ಏನಿದು ಇಷ್ಟು ಜನ ನಿಂತ್ಕೊಂಡಿದ್ದೀರಿ ನಮ್ಮ ಮನೆ ಹತ್ರ?
ಹೇಳಪ್ಪ. ತುನಾನಿ, ನಿನ್ನ ಹತ್ರ ಮಾತಾಡ್ಬೇಕಂತ ಬಾ.
ಏನಮ್ಮ ಸುನಂದಮ್ಮ?
ಶಾನ್ ಬೋಗ್ರೆ, ನಾನು ನಿಮ್ಮ ಹತ್ರ ಏನೋ ಹೇಳ್ಬೇಕಂತ ಬಂದಿದ್ದೀನಿ.
ಹೇಳಮ್ಮ, ಏನಮ್ಮ, ಏನನ್ ಸಹಾಯ ಆಗ್ಬೇಕಾಗಿತ್ತಾ? ಏನು ಹೇಳು.
ನಂಗೇನೋ ಸಹಾಯ ಬೇಡ ಶಾನ್ ಬೋಗ್ರೆ, ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ. ಅದ್ರ ನಿಮ್ಮ ಹತ್ರ ಹೇಳ್ಬೇಕಂತ ಬಂದಿದ್ದೀನಿ. ನೀವೇ ನಂಗೆ ದಾರಿ ತೋರಿಸ್ಬೇಕು ಇವಾಗ. ಅದು ನಿಮ್ಮಿಂದನೇ ಮಾತ್ರನೇ ಸಾಧ್ಯ ಆಗೋದು. ನಾನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿದ್ದೀನಿ. ಅದೇ ಏನಂತ ಬೊಗಳೆ, ಮಾಡ್ಬಾರ್ದು ತಪ್ಪು ಮಾಡ್ಬಾರ್ದು ತಪ್ಪು ಅಂತ ಇದೆಯಾ? ಅದೇನಂತ ಹೇಳು.
ಈಗ ಅಂಬುಜ, ಬಾಯಿ ಮುಚ್ಕೊಂಡಿರ್ತೀಯಾ? ಏನು ಹೇಳಮ್ಮ, ಹೇಳಮ್ಮ ಸುನಂದಮ್ಮ, ಹೇಳು.
ಶಾನ್ ಬೋಗ್ರೆ, ನಿಮ್ಮ ಮಗನ ದೊಡ್ಡವನವನಲ್ಲ, ಅವನು ಮದುವೆಗೆ ಮುಂಚೆಯಿಂದ ನಾನು ಪ್ರೀತಿ ಮಾಡ್ತಾ ಇದ್ನು. ನಿಮ್ ದೊಡ್ಡ ಸೊಸೆ ಸರೋಜಿನ ಮದುವೆ ಆಗೋತ್ ನಂಗೆ ನಮ್ಮ ಅಮ್ಮನ ನಾನು ಮದುವೆ ಮಾಡ್ಕೊಂಡಿದ್ರೆ ಸತ್ತೋಗ್ಬಿಡ್ತಾಳೆ ಅಂತೇಳಿ ನಾನು ನಂಬಿಸಿ ಅವಳನ್ನ ಮದುವೆ ಆದ. ನಾನು ಅವನು ನಂಬ್ಕೊಂಡು ಮದುವೆನೂ ಆಗಿಲ್ಲ. ಇದ್ರೆ ಇವನ್ ಜೊತೆಗೆ ಇರಬೇಕು ಅಂತ. ಇವಾಗ ನಂಗೆ ಐದು ತಿಂಗಳು. ಇವಾಗ ಮಗುನ್ ತೆಗ್ದಾಕು ಅಂತ ಅವನೇ. ಸುಮಾರು ಒಂದು ಹತ್ತು ಹನ್ನೆರಡು ಕಿತ ಮಗುನ್ ತೆಗ್ದಾಕಿದ್ದೀನಿ. ಇವಾಗ ಮಗುನ್ ತೆಗ್ದಾಕು ಅಂತಾನೆ, ತಾಳಿ ಕಟ್ಟು ಅಂತಂದ್ರೆ ಕತ್ತಿಸ್ಕಕ್ ಬಂದವನೆ, ನನ್ನನ್ನು ಸಾಯ್ಸಾಕಕ್ ಬಂದವನೆ. ನೀವೇ ನನ್ನನ್ನು ಕಾಪಾಡ್ಬೇಕು ಶಾನ್ಭೋಗ್ರೆ. ಲೈ, ಎಷ್ಟು ಕಾಸು ಕೊಟ್ರೆ ನಿಂಕ ಹಿಂಗ್ ಹೋಗ ಅವ್ರ ಮನೆ ಹತ್ರ ನಾಟಕ ಆಡು ಅಂತ? ಇವ್ರಾಗಿನ ಜನಗಳು ನಮ್ಗೆ ಆಗ್ದಾರು? ಆ ಅಲ್ಪನ್ ಐಶ್ವರ್ಯ ಬಂದ್ರೆ ಹತ್ರ ಹತ್ರ ಕೊಡ ಇಡ್ತಾರಂತೆ ಅಂತ ಜನಗಳು. ಇವಾಗ ಸಂಪತ್ತು ಬಂದ್ಬಿಟ್ಟದೆ, ನಮ್ಮ ನೋಡಿದ್ರೆ ಹೊಟ್ಟೆ ಉರಿ. ಅದಕ್ಕೆ ಎಷ್ಟು ದುಡ್ಡು ಕಳ್ಸಿ ಕೊಟ್ಟು ಕಳ್ಸಿದ್ರು ನಿಂಕ ನಾಟಕ ಆಡಕ? ಹಾ, ಯಾರ ಕಳ್ಸಿರೋದು ನಮ್ಮ ಮನೆ ಹತ್ರಕ್ಕೆ ನಿನ್ನ? ನಾನೇನು ಯಾರೋ ಕಳ್ಸಿದ್ರು ಅಂತ ಬಂದಿಲ್ಲ, ನಾನು ನಿಜವೇ ಹೇಳ್ತಾ ಇರೋದು.
ಎಲ್ಲವನಮ್ಮ ಅವನ ಬದ್ಮಾಶ್ ನನ್ನ ಮಗನು, ಎಲ್ಲವನವನು?
ಕತ್ತಿಸ್ಕಕ್ ಬನ್ನಿ ಶಾನ್ಭೋಗ್ರೆ, ನಾನು ಬಕ್ಕ ತಳ್ಳಿಬಿಟ್ಟು ಓಡ್ ಬಂದ್ಬಿಟ್ನೆ. ಅಯ್ಯ, ಹತ್ತು ಐವತ್ತು ದುಡ್ಡು ಕೊಟ್ಟು ಕಳ್ಸೋಗು. ಓ, ಇಂಥವ್ರು ಎಷ್ಟು ಜನನ ಲೈ ಹೋಗೆ. ನಿಮ್ಮ ಮನೆಗೆ ನೂರಾರು ಜನ ಬಂದು ಹೋಗೋರು. ಅದೇನು ಮನೆನಾ? ನೂರಾರು ಜನ ಓಡಾಡೋ ದಾರಿ ನಿಮ್ಮ ಮನೆ. ನೀನು ಬಂದು ನನ್ನ ಮಗನ ಮೇಲೆ ದೂರ ಆಗ್ತಾ ಇದೀಯ. ಅಯ್ಯ, ಫಸ್ಟ್ ನಡಿಯ ಇಲ್ಲಿಂದ ಲೈ ನಡಿಯೇ. ಓಹೋ, ಇಲ್ಲಿ ನನ್ನ ಮಗನ ಮೇಲೆ ದೂರ ಹಾಕಕ್ ಬಂದ್ಬಿಟ್ಟು ತಡಿ. ನೀನ್ ಬಲ್ ಸಾಚ ಅಂತ. ನೀನು ನಿಮ್ಮ ಅಮ್ಮನ ಸುತ್ತು ಊರಿಗೆ ಕೇಳೋದು ನಡಿ, ನಿಮ್ಮ ಬಾಳೆ ಏನು ಅಂತ. ಇಲ್ಲ ಇಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ಕೈಯಾಗ ಬೇಕಾದ್ರೂ ಕರ್ಪೂರ ಅಂಟಿಸ್ತೀನಿ. ನಾನು ಹೊಟ್ಟೆಗಿಟ್ಟಿರೋ ಮಗು ದೊಡ್ಡೊಂದೇ. ಶಾನ್ಭೋಗ್ರೆ, ನನ್ಗೆ ಮೋಸ ಮಾಡಬೇಡ್ರಿ ಶಾನ್ಭೋಗ್ರೆ. ನನ್ನ ಕಟ್ಟಕ್ಕೆ ತಾಳಿ ಕಟ್ಸ್ಬಿಡ್ರಿ. ನಾಳೆ ಬೆಳಗ್ಗೆ ನನ್ನ ಮಗು ಅಪ್ಪನ ಯಾರಮ್ಮ ಅಂತಂದ್ರೆ ನಾನು ಯಾರನ್ನ ತೋರಿಸ್ಲಿ? ನಾನು ಹೊಟ್ಟೆಗಿರೋ ಮಗು ಅಪ್ಪನ ದೊಡ್ಡವನೇ. ನಾನು ಯಾರ ಜೊತೆಗೂ ತಪ್ಪು ಮಾಡಿಲ್ಲ ಅವನ್ ಬಿಟ್ರೆ. ನನ್ನ ಮಾತು ನಂಬಿ ಶಾನ್ಭೋಗ್ರೆ. ನೀವು ನಂಬಬೇಕಂದ್ರೆ ನಾನು ಏನು ತಪ್ಪು ಮಾಡಿ ಆಣೆ ಮಾಡಬೇಕು, ಆಣೆ ಪ್ರಮಾಣ ಏನು ಬೇಕೋ ಮಾಡ್ತೀನಿ. ಬರೀ ಇವಾಗ ದೇವಸ್ಥಾನಕ್ಕೆ ಹೋಗೋಣ. ಲೇ ಮಾನವ ಓದೋ ಸరే, ಯಾವ ನನ್ನ ಹತ್ರ ಒಂದು ಅರ್ಧೋಗಿರೋ ಐದಾರು ಸೀರೆಗಳು, ಹಳೆ ಸೀರೆಗಳು ಅವು ಕೊಟ್ಟು ಏನೋ ಒಂದಷ್ಟು ಉಪ್ಪಿನಕಾಯಿ ಬೆಲ್ಲ, ಹಾಂ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕಾಸು ಕೊಡ್ತೀನಿ. ಕಲ್ದಿರ ಎತ್ಕೊಂಡು ಇಲ್ಲಿಂದ ಹೊರಟೋಗ್ಬಿಡು. ಇಲ್ದಿದ್ದೆಲ್ಲ ರಾಮಾಯಣ ಎಕ್ಬೇಡ. ಕಾಫಿ ಕೇಳು ಅದು ಕೇಳು ಅಂತ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು ನೀನು.
ಏನಮ್ಮ ಸುನಂದಮ್ಮ, ಹತ್ತು ಹನ್ನೊಂದು ಕಿತ ಅಭಾಷಣ ಮಾಡಿಸಿದ್ನು ಹಾಂ ಅನ್ನೋದಕ್ಕೆ ಏನಮ್ಮ ಸಾಕ್ಷಿ? ಅವನು ನಿಮ್ಮ ಮನೆಗೆ ಬರ್ತಾ ಇದ್ನು ಅನ್ನೋದಕ್ಕೆ ಏನು ಸಾಕ್ಷಿ? ನಂಗೆ ಸಾಕ್ಷಿ ಒಂದನ ತೋರ್ಸು, ಆಮೇಲೆ ನೋಡಿ ಏನು ಮಾಡ್ತೀನಿ ಅಂತ.
ಶಾನ್ಭೋಗ್ರೆ, ಪಂಡಿತರ ಸಾಕ್ಷಿ. ಅವ್ರು ಬಿಟ್ರೆ ಇನ್ಯಾರೂ ಸಾಕ್ಷಿ ಇಲ್ಲ. ಅವ್ರ ಹತ್ರ ಅವ್ನ ಮತ್ತೆ ಇಸ್ಕೊಂಬಂದು ಕೊಡ್ತಾ ಇದ್ದಿತ್ತು.
ಸರಿ, ಒಂದು ಹತ್ತು ಹನ್ನೆರಡು ಕಿತ ಮದ್ದು ಕೊಟ್ಟಿದ್ದೀನಿ ನಾನು ಅವನ್ಕ, ಮಗು ಕರ್ಗೋಗಂಗೆ ಅಂತ ಪಂಡಿತರ ಬಾಯಕ್ಕೆ ಬರಲಿ, ಆಮೇಕ ಹೇಳ್ತೀನಿ. ಸಾವಿತ್ರಮ್ಮ ಹೋಗ, ಪಂಡಿತ್ರನ್ ಕೂಗ್ಬಿಟ್ಟು ಹೋಗಮ್ಮ.
ಸರಿ ಮವ, ಆಯ್ತು. ನಿಂಗೇನು ಬುದ್ಧಿಗಿದ್ದದ? ಹಾ, ಹೋಗಿ ಹೋಗಿ ಇವಳು ಮಾತು ಕೇಳ್ತಾ ಇದೆಯಲ್ಲ ನೀನು. ನಿಂಗೇನು ಮಾಡಕ್ ಕೆಲಸ ಇಲ್ಲ? ನಡಿ ಒಳಕ, ನಡಿ ಒಳಕ.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ನ್ಯಾಯ ಬೇಕು ಅಂತ ನಮ್ಮ ಮನೆ ಬಾಗಿಲಿಗೆ ಬಂದದೆ ಒಂದು ಹೆಣ್ಣು. ಅದು ಏನು ಎತ್ತ ಅಂತ ವಿಚಾರಿಸ್ಕೊಂಡು ಆಮೇಕ ಮುಂದಿನ ದಾರಿ. ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ. ಇದೇ ಪರಿಸ್ಥಿತಿ ನಿನ್ನ ಮಗಳಿಗೆ ಬಂದಿದ್ರೆ ನೀನೇನು ಮಾಡ್ತಾ ಇದ್ದೆ?
ಏ ಸುನಂದಿ? ಅಮ್ಮ ಅಮ್ಮ, ಬೆಳಗ್ಗೆ ದೊಡ್ಡವನ್ ಬಂದು ನನ್ ಕತ್ತಿಸ್ಕಕ್ ಬನ್ನು, ಅದಕ್ಕೆ ಇವ್ರ ಮಂತೆ ಕೋಡ್ ಬಂದ್ಬಿಟ್ನಮ್ಮ ನಾನು. ನಿನ್ ಮಕ ಮುಚ್ಚೋಗ ಹೇಳು, ನಿನ್ನ ಎದುರು ಬಿದ್ದೋಗ. ಆವತ್ತೇ ಹೇಳಿದ್ನಿ ನಾನು, ಬೇಡ ಅವ್ನ್ ಸವಾಸ ಬೇಡ, ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡ್ತೀನಿ, ನಿನ್ ಗಂಡ ಮನೆಗೆ ನೀನು ಆರಾಮಾಗಿರಿಯೇ, ಅವ್ನ್ ಸವಾಸ ಸರಿ ಇಲ್ಲ ಅಂತ. ನನ್ನ ಮಾತು ಕೇಳ್ದೆ ನೀನು? ಇಲ್ಲಮ್ಮ, ನಾನು ಮದುವೆ ಆದ್ರೆ ಅವನೇ ಮದುವೆ ಆಗೋದು ಅಂತ ಹೇಳ್ದೆ. ಇವತ್ತು ನೋಡ್ದಾ ನೋಡ್ದೆ ನಿನ್ ಪರಿಸ್ಥಿತಿ ಹೆಂಗಾಯ್ತು? ಹಾ, ಅಲ್ಲ, ಇಷ್ಟು ದಿನದಿಂದ ಮಕ್ಕಳ ಕರ್ಗೋ ಕಮ್ಮ ಮದ್ದು ತಂದು ಕೊಡ್ತಾ ಇದ್ನಿ, ಇವತ್ತು ನಿನ್ ಕತ್ತೆ ಇಸ್ಕಕ್ ಬಂದವನೆ. ಬಾವು, ಮಾನ ಮರ್ಯಾದೆ ಇಲ್ದಾರ ಜಯಮ್ಮ, ನಿನಗೆ ಮಾನ ಮರ್ಯಾದೆ ಇಲ್ಲೇನಮ್ಮ? ಮಗಳಂತ ಕಚಡ ಕೆಲಸ ಮಾಡ್ತಾ ಇದ್ರು. ಹಾ, ಕತ್ತಾಗ ತಾಳಿ ಇಲ್ಲ, ಒಟ್ಟಾಗ ಮಕ್ಕಳು ಮಾತ್ರ ಬೆಳಿತಾನೆ ಅವೆ. ಮಾನ ಮರ್ಯಾದೆ ಇಲ್ಲ ನಿನ್ ಮಗಳಿಗಿದೇನಾ ನೀನು ವಾಣೆ ಕಳ್ಸೋದು? ಏನ್ ಮಾಡ್ತಾ ಇದ್ದೆ ನೀನು? ಹಾ, ನಿನ್ನ ಮಗನೇನಮ್ಮ, ನಿನ್ನ ಮಗನೇ, ನಾನೇ ಮದ್ವೆ ಆಗ್ತೀನಿ ನಾನೇ ಮದ್ವೆ ಆಗ್ತೀನಿ, ಮದ್ವೆ ಆಗೋದು ಬೇಡ ಅಂತ ನಮ್ಮಿಬ್ಬರು ತಲೆ ಮೇಲೆ ಕಲ್ಲೆತ್ತಿಕ್ಕದ್ನು. ಅವ್ನ ಬಾಯ್ಕ್ ಮಣ್ಣಾಕ, ಅವ್ನ ಮಕ ಮುಚ್ಚೋಗ. ಆ ಇವತ್ತು ನನ್ನ ಮಗಳ ಗತಿ ಹಿಂಗಿಡ್ಸ್ ಕೂತವನೆ. ನನ್ನ ಮಗನೇ ಬರ್ತಾ ಇದ್ನು ಅನ್ನೋದಕ್ಕೆ ಏನಮ್ಮ ಸಾಕ್ಷಿ? ಏನ್ ಸಾಕ್ಷಿ? ನಮ್ಮ ಮನೆ ಸುತ್ತಮುತ್ತ ಇರೋ ಜನಗಳನ್ನ ಕೇಳ್ಬಾ, ಕೇಳ್ಬಾಮ್ಮ ಅಂಬುಜಮ್ಮ, ಕೇಳ್ಬಾ. ನಿನ್ನ ಮಗನ ದಿನಕ್ಕೆ ಎಷ್ಟು ಸತಿ ನಮ್ಮ ಮನೆಗೆ ಬಂದೋತಾ ಇದ್ನು ಅಂತ. ನನ್ನ ಪಾಡಕ್ಕೆ ನಾನು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾ ಇದ್ನಿ. ಇಪ್ಪತ್ನಾಲ್ಕು ಗಂಟೆ ನಮ್ಮನೆಗೆ ಬಿತ್ತಿರೋನು ನಾಯಿ ಬಿತ್ತಂಗೆ ಕಂತ್ರಿ ಮುಂಡೆ ಮಗನು. ಇವತ್ತು ನನ್ನ ಮಗಳು ಗೋಮಾಳಿಸ್ಕಕ್ ಬಂದವನೆ, ಎಷ್ಟು ಮಾತ್ರ ಇರಬೇಕು? ಹಾ, ತಿರ್ಗಾ ಊರ್ಗ್ ದೊಡ್ಡೋರು, ನಾಲ್ಕು ಜನ ನ್ಯಾಯ ಹೇಳೋರು, ಈ ಕೆಲಸನ ಮಾಡೋದು? ನನ್ನ ಮಗನ ಹತ್ರ ದುಡ್ಡದೆ, ಕಾಸದೆ, ಒಡವೆ ಅದೆ, ಜಮೀನದೆ, ಆ ಮನೆ ಅದೆ ಅಂತ ಮೆತ್ತಗೆ ಅಮ್ಮನ ಮಗಳು ಒಳಕಾಕೊಂಬಿಟ್ರೇನೋ? ಕೇಳಿದ್ದೆಲ್ಲ ತಂದಾಕ್ತಾ ಇದ್ನೇನೋ? ಹಾ, ಇವಾಗ ಹೊಟ್ಟೆ ಮುಂದಕ್ಕೆ ಬಂತು ಅಂತ ನನ್ನ ಮಗನ ಮೇಲೆ ದೂರ ಹೇಳಕ್ ಬಂದಿದ್ದೀರಾ? ಅದ್ಯಾರಕ್ಕೆ ಹೊಟ್ಟೆ ಮುಂದಕ್ಕೆ ಬರ್ಸ್ಕೊಂಡವಳು? ನಮ್ಗೆ ಏನಾಗ್ಬೇಕು? ನಿನ್ನ ಮಗಳನ್ನ ಕರ್ಕೊಂಡು ನಿನ್ನ ಮನೆಗೆ ಹೋಗು. ನಾನ್ಯಾಕೆ ನನ್ನ ಮಗನ ಕರ್ಕೊಂಡು ಹೋಗ್ಲಿ? ನಾನ್ಯಾಕಮ್ಮ ಕರ್ಕೊಂಡು ಹೋಗ್ಲಿ? ನಿನ್ನ ಮಗನ ಮೋಸ ಮಾಡಿರೋದು, ನಾನು ಕರ್ಕೊಂಡೋಗಲ್ಲ. ಬಿದ್ದಿರ್ಲಿ ಅವಳು, ಸತ್ರ ಇಲ್ಲೇ ಸಾಯ್ಲಿ, ಬದುಕಿದ್ರೆ ಇಲ್ಲೇ ಬದುಕ್ಲಿ, ನಾನು ಕರ್ಕೊಂಡೋಗಲ್ಲ. ನನಗೂ ಸಾಕಾಗೋಗೈತೆ ನಿನ್ನ ಮಗನ ನಕಲಿ ಮಾತುಗಳು ಕೇಳಿ ಕೇಳಿ.
ಜಯಮ್ಮ, ರೋಷತ್ ಕಲ್ದಿರ್ತೀರಾ? ಪಂಡಿತರು ಬರಲಿ, ಅಯ್ಯಪ್ಪನ ಹತ್ರ ಮಾತಾಡ, ಆಮೇಲೆ ಮುಂದಿನ ದಾರಿ.
ಬರ್ಲಿ ಬರ್ಲಿ, ಪಂಡಿತರ ಬಂದು ಇದಕ್ಕೆ ನ್ಯಾಯ ಹೇಳಿ. ಅಷ್ಟೇ ಇಷ್ಟು ಭತ್ತ, ರಾಗಿ, ಬೆಲ್ಲ ಬೇಕಾದ್ದು ತಕೊಂಡೋಗಿ ಹಾಕ್ತಾ ಇದ್ನೇನೋ, ಅದಕ್ಕೆ ಮೆತ್ತಗೆ ನನ್ನ ಮಗನ ನಿಮ್ಮ ಬುಟ್ಟೆಗೆ ಹಾಕೊಂಡು ಆಟ ಆಡಿಸ್ಬಿಟ್ರೇನೋ? ಹಾ, ಇವಾಗ ಯಾರ್ಕೋ ಬಂದಿರೋ ಹೊಟ್ಟೆಕ ನನ್ನ ಮಗನ ಹೆಸರಿಕ್ತಾ ಇದ್ದೀರಾ? ಅಮ್ಮನ ಮಗಳು ಬೋಲೆ ಇದ್ದೀರಾ ಅಮ್ಮನ ಮಗಳು. ನೋಡಮ್ಮ ಅಂಬುಜಮ್ಮ, ನನ್ನ ಸುದ್ದಿ ಏನನ್ನ ಮಾತಾಡು, ನಾನು ಕೇಳ್ತೀನಿ. ನನ್ನ ಮಗಳು ಅಂತವಳಲ್ಲ. ಆವತ್ತೇ ನಾನು ಹೇಳಿದ್ನಿ, ಬೇಡಮ್ಮ ಇವ್ರ ಸವಾಸ ಇಲ್ಲ, ದೊಡ್ಡವ್ರ ಸವಾಸ ಎಲ್ಲ ನೋಡಿ ಗಂಡು ಮದುವೆ ಮಾಡ್ತೀನಿ ಅಂತ. ನನ್ನ ಮಾತು ಕೇಳಿಲ್ಲ ಇವಳು. ನನಗೆ ಮೋಸ ಮಾಡಲ್ಲ ಅವನು ಅಂತಂದು. ನಿನ್ನೆ ಕೂಡ ಕೇಳಿದ್ದೀನಿ ನಾನು, ಏನಪ್ಪ ತಾಳಿ ಕಟ್ಟಪ್ಪ ಅಂತ. ಇನ್ನೊಂದು ಎರಡು ದಿವಸ ಟೈಮ್ ಕೊಟ್ರೆ ಆಮೇಲೆ ತಾಳಿ ಕಟ್ತೀನಿ ಅಂತ ಹೇಳವನೆ. ನನ್ನ ಮಗನ ಹೇಳ್ಬಿಟ್ನಾ ನಿಂಕ ಎರಡು ದಿವಸ ಟೈಮ್ ಕೊಟ್ರೆ ತಾಳಿ ಕಟ್ತೀನಿ ಅಂತ? ಹಾ, ಹೇಳಿದ್ದಕ್ಕೆ ನಾವು ಹೇಳ್ತಾ ಇರೋದು. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.